ಒಂದು ಸುಂದರ ಹಳ್ಳಿಯಲ್ಲಿ ಚಿಕ್ಕ ಕೂರಿ ಎಂಬ ಮುದ್ದಾದ ಮೊಲ ಬಾಳುತ್ತಿತ್ತು. ಅವಳ ಕನಸು ಬಿಸಿಲಿನಂತೆ ಹೊಳೆಯುವ ನೃತ್ಯಗಾರ್ತಿಯಾಗುವುದು. ಆದರೆ ಅವಳಿಗೆ ನೃತ್ಯ ಗೊತ್ತಿರಲಿಲ್ಲ. ಮಕ್ಕಳ ಸಹಾಯ, ಹಳ್ಳಿಯ ಹಾಸ್ಯಪೂರ್ಣ ಪ್ರಾಣಿಗಳ ತರಬೇತಿ ಮತ್ತು ಕೆಲ ಸಣ್ಣ ಸಣ್ಣ ತಪ್ಪುಗಳಿಂದ ಅವಳು ತನ್ನ ಕನಸನ್ನು ಸಾಧಿಸುತ್ತಾಳೆ.
ಒಂದು ಸುಂದರ ಹಳ್ಳಿಯಲ್ಲಿ ಚಿಕ್ಕ ಕೂರಿ ಎಂಬ ಮುದ್ದಾದ ಮೊಲ ಬಾಳುತ್ತಿತ್ತು. ಹಸಿರು ಹೊಲಗಳು, ಹಕ್ಕಿಗಳ ಚಿಲಿಪಿಲಿ, ಹಳ್ಳಿ ಜೀವಂತವಾಗಿತ್ತು. ಕೂರಿ ಆಟವಾಡುತ್ತಾ ದಿನವನ್ನು ಹಸನಾಗಿಸುತ್ತಿದ್ದಳು. ಆದರೆ ಕೂರಿಯ ಹೃದಯದಲ್ಲಿ ಒಂದು ದೊಡ್ಡ ಕನಸಿತ್ತು: ಬಿಸಿಲಿನಂತೆ ಹೊಳೆಯುವ ನೃತ್ಯಗಾರ್ತಿಯಾಗಬೇಕು. ಪ್ರತಿದಿನ ಬಿಸಿಲಿನ ಕಡೆ ನೋಡುತ್ತಾ ತನ್ನ ನೃತ್ಯ ಕಲ್ಪನೆಗಳಲ್ಲಿ ತೇಲುತ್ತಿದ್ದಳು. ಕನಸನ್ನು ನಿಜಪಡಿಸಲು ಕೂರಿ ಹಳ್ಳಿಯ ಪ್ರಾಣಿಗಳ ಸಹಾಯ ಕೇಳಿದಳು. ಕೋಳಿ, ಬೆಕ್ಕು, ಆಮೆ ಎಲ್ಲರೂ ತಮ್ಮದೇ ವಿಚಿತ್ರ ಶೈಲಿಯಲ್ಲಿ ಅವಳಿಗೆ ನೃತ್ಯ ಕಲಿಸತೊಡಗಿದರು. ಆ ತರಬೇತಿ ಹಾಸ್ಯದಿಂದ ತುಂಬಿತ್ತು. ಒಂದು ದಿನ ಕೂರಿ ಹಳ್ಳಿಯ ವೇದಿಕೆಯಲ್ಲಿ ನೃತ್ಯ ಪ್ರದರ್ಶನಕ್ಕೆ ಹತ್ತಿದಳು. ಆದರೆ ಹಠಾತ್ ಮಳೆ ಸುರಿಯಿತು. ಜಾರಿಬಿದ್ದ ಕೂರಿ ದುಃಖದಿಂದ ಕಣ್ಣೀರಿಟ್ಟಳು. ಅವಳ ಅಜ್ಜಿ ಮೃದುವಾಗಿ ಹೇಳಿದಳು, ಮಳೆ ಬಿಸಿಲಿಗಿಂತ ಬಲವಾದರೂ ನಿನ್ನ ಹೃದಯ ಬಲಿಷ್ಠವಾದರೆ ಕನಸುಗಳು ನಿಜವಾಗುತ್ತವೆ. ಆ ಮಾತು ಕೂರಿಗೆ ಹೊಸ ಧೈರ್ಯ ಕೊಟ್ಟಿತು. ಸಂಜೆ ಬಿಸಿಲಿಗೆ ನಮಸ್ಕಾರ ಮಾಡುತ್ತಾ ಕೂರಿ ಹೇಳಿದಳು, ಕನಸು ಬೆನ್ನತ್ತಿದರೆ ಅದು ನಿಜವಾಗುತ್ತದೆ. ಅವಳ ಕಣ್ಣುಗಳಲ್ಲಿ ಸಂತೋಷದ ಕಿರಣ ಹೊಳೆಯುತ್ತಿತ್ತು. ಕನಸುಗಳ ಮೇಲೆ ನಂಬಿಕೆಯಿಟ್ಟು ಶ್ರಮಿಸಿದರೆ ಏನೂ ಅಸಾಧ್ಯವಿಲ್ಲ.